ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಮ್ಯಾಥ್ಸ್ ಕ್ವಶನ್ ಪೇಪರ್ಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಳಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಪ್ಲೇಲಿಸ್ಟಲ್ಲಿರುವಂಥ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತಾವ. ಹಾಗಾದ್ರೆ ಬನ್ನಿ, ಇದು ಎರಡು ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆ ಒಳಗಡೆ ಗಣಿತಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸು ಯಾವ ಥರ ಕೇಳಿದಾನೆ. ಒಬ್ಬ ವಿದ್ಯಾರ್ಥಿಗೆ ಆ, ದೊರೆಯುವ ವಿದ್ಯಾರ್ಥಿ ವೇತನ ಮುನ್ನೂರ ಇಪ್ಪತ್ತೈದು ರೂಪಾಯಿ. ಒಬ್ಬೊಬ್ಬಗ ಎಷ್ಟೇ ಸಿಗ್ತದಪ್ಪ ಅಂದ್ರೆ ಮುನ್ನೂರ ಇಪ್ಪತ್ತೈದು ರೂಪಾಯಿ ವಿದ್ಯಾರ್ಥಿ ವೇತನ ಸಿಗ್ತದೆ. ಹಾಗಾದರೆ ನೂರ ಹದಿನೈದು ವಿದ್ಯಾರ್ಥಿಗಳಿಗೆ ಆಗುವ ವಿದ್ಯಾರ್ಥಿ ವೇತನದ ಹಣ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಟೋಟಲ್ ಮುನ್ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳಿದ್ದಾರೆ. ಮುನ್ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ಒಬ್ಬೊಬ್ಬರಿಗೆ ನೂರ ಹದಿನೈದು ರೂಪಾಯಿ ಸಿಗ್ತದೆ. ಒಂದು ನೂರ ಹದಿನೈದು ರೂಪಾಯಿ ಸಿಗ್ತದೆ. ಹಾಗಾದ್ರೆ ಒಟ್ಟು ಎಷ್ಟಾಯಿತು ಅಂತ ಅಂದಾಗ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕು. ಏನು ಮಾಡಬೇಕಪ್ಪ ಅಂದ್ರೆ ಲಾಸ್ಟ್ನೇ ಸಂಖ್ಯೆ ಲಾಸ್ಟ್ನೇ ಸಂಖ್ಯೆ ಐದು ಐದು ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಐದು, ಕೊನೆಗೆ ಐದು ಅಂತೂ ಇರ್ ಇರಬೇಕು. ಎಲ್ಲ ಆಪ್ಷನ್ಸ್ದಾಗ ಐದೈತಿ. ನೆಕ್ಸ್ಟ್ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಎರಡು ಐದಲೇ ಎಷ್ಟಪ್ಪ ಅಂದ್ರೆ ಹತ್ತು ಅಂತ ಬರ್ಕೋಬೇಕು. ಐದು ಒಂದಲೇ ಐದು, ಹತ್ತು ಒಂದು ಐದು ಎಷ್ಟಪ್ಪ ಅಂದ್ರೆ ಹದಿನೈದು ಆಯಿತು. ಹದಿನೈದು ಇದು ಒಂದು ಕೈಲ ಎರಡು ಎಷ್ಟಾಯ್ತಪ್ಪ ಅಂದ್ರೆ ಹದಿನೈದು ಒಂದು ಎರಡು ಹದಿನೇಳು ಆಯಿತು. ಲಾಸ್ಟಿಗೆ ಸೆವೆನ್ ಫೈವ್ ಇರಬೇಕು. ಇಲ್ಲಿ ನೋಡ್ರಿ ಟೂ ಫೈವ್ ಐತಿ, ಇಲ್ಲಿ ಡಬಲ್ ಫೈವ್ ಐತಿ. ಎರಡು ಆಪ್ಷನ್ಸ್ಗಳನ್ನು ಏನಾದವಪ್ಪ ಅಂದ್ರೆ ಕ್ಯಾನ್ಸಲ್ ಆದವು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಮತ್ತು ಇಲ್ಲಿ ಸೆವೆನ್ ಫೈವ್ ಇಲ್ಲಿ ಸೆವೆನ್ ಫೈವ್ ಇರೋದ್ರಿಂದ ಇನ್ನೊಂದು ಸ್ಟೆಪ್ನ ನಾವು ಮಾಡಬೇಕಾಗ್ತದೆ. ಆ ಸ್ಟೆಪ್ ಯಾವುದಪ್ಪ ಅಂದರೆ ಇಲ್ಲಿ ನೋಡ್ರಿ, ಮೂರು ಐದ್ಲೆ ಎಷ್ಟಪ್ಪ ಅಂದ್ರೆ ಮೂರು ಐದ್ಲೆ ಹದಿನೈದು, ಈ ಕಡೆ ಸಪ್ರೇಟ್ ಬರ್ಕೋಬೇಕು ಅದನ್ನು. ನೆಕ್ಸ್ಟ್ ಐದು ಒಂದ್ಲೆ ಐದು, ಎಲ್ಲ ಸಂಖ್ಯೆಗಳನ್ನು ಮ್ಯಾಚ್ ಮಾಡಬೇಕು. ಐದು ಒಂದ್ಲೆ ಐದು. ನೆಕ್ಸ್ಟ್ ನಡುವಿನ ಸೆಂಟ್ರದು ಎರಡು ಒಂದ್ಲೆ ಎರಡು, ಹದಿನೈದು ಒಂದು ಐದು ಇಪ್ಪತ್ತು, ಇಪ್ಪತ್ತು ಒಂದು ಎರಡು ಇಪ್ಪತ್ತ ಎರಡು ಆಯ್ತು. ಹೌದಾ? ಆ ಇಪ್ಪತ್ತೆರಡು ಇದು ಒಂದು ಕೈಲ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಮೂರು ಆಯ್ತು. ಮುನ್ನೂರ ಎಪ್ಪತ್ತೈದು ಆಯ್ತು. ಮುನ್ನೂರ ಎಪ್ಪತ್ತೈದು ಇಲ್ಲಿ ಐತಿ, ಇಲ್ಲಿ ಐತಿ. ಹಾಗಾದರೆ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಈ ಥರ ಇಲ್ಲಿ ಫಸ್ಟಿಗೆ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಿದರೆ ಇಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಈಗ ಎರಡು ಒಂದ್ಲೆ ಎರಡು, ಮೂರು ಒಂದ್ಲೆ ಮೂರು, ಎರಡು ಮೂರು ಕೂಡಿಸ್ರಿ ಐದು. ಹೌದಾ? ಎರಡು ಮೂರು ಕೂಡಿಸಿದ್ರೆ ಐದು, ಐದು ಇದೊಂದು ಎರಡು ಏಳು ಆಯಿತು. Seven three seven five, seven three seven five options ಇಲ್ಲಿ ಇಲ್ಲಿ ಐತಿ ನೋಡ್ರಿ. ಲಾಸ್ಟ್ಗೆ ಈ ಥರ ಸ್ಟಾರ್ಟ್ ಮಾಡಿರಲ್ಲ, ಈ ಥರ ಎಂಡ್ ಮಾಡಿರಿ. ಮೂರು ಒಂದೇ ಮೂರು, ಮೂವತ್ತ ಏಳು ಸಾವಿರದ ಮುನ್ನೂರ ಎಪ್ಪತ್ತೈದು ಆಪ್ಷನ್ಸ್ ಏದಾಗೈತಿ. ಎ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಈ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಅಂದರೆ ಮೂರು ಸಂಖ್ಯೆಗಳ ಗುಣಾಕಾರ ಅಥವಾ ಎರಡು ಸಂಖ್ಯೆಗಳ ಗುಣಾಕಾರಗಳನ್ನು ಯಾವ ಥರ ಸಿಂಪಲ್ ಆಗಿ ಸ್ಪೀಡಾಗಿ ಒಂದೇ ಲೈನ್ದಾಗ ಮಾಡ್ಬೇಕಂತೇಳಿ ಪುನಃ ಟ್ರಿಕ್ಸ್ ಹೇಳಿದ್ದೀನಿ, ಮಲ್ಟಿಪ್ಲಿಕೇಶನ್ ಟ್ರಿಕ್ಸ್ ಅಂತೇಳಿ ಆ ವಿಡಿಯೋದಲ್ಲಿ ನೋಡ್ಕೊಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಇದು ಕ್ವಶನ್ಸ್ ಭಾಳ ಸಿಂಪಲ್ ಇದೆ. ಈ ವಿನ್ಯಾಸದ ಸರಣಿ ವಿನ್ಯಾಸದಲ್ಲಿ ಬಿಟ್ಟ ಸ್ಥಳದಲ್ಲಿ ಇರಬೇಕಾದ ಆಕೃತಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇಲ್ಲಿ ವೃತ್ತ ಇದೆ, ಇಲ್ಲಿ ಮೂರು ಬಾಹು ಇದೆ, ನೆಕ್ಸ್ಟ್ ನಾಲ್ಕು ಬಾಹು, ಇಲ್ಲಿ ಆರು ಬಾಹು ಇದೆ, ನೆಕ್ಸ್ಟ್ ಐದು ಬಾಹುವಿನ ಒಂದು ಆಕೃತಿ ಬರಬೇಕು. ಐದು ಬಾಹುವಿನ ಆಕೃತಿ ಇರುವಂಥದ್ದು ಆಪ್ಷನ್ಸ್ ಬಿ ದಾಗೈತಿ. ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಬೇಕಾದ್ರೆ ಎಣಿಸ್ರಿ, ಇದು ಒಂದು ಬಾಹು, ಇದು ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾದ್ರೆ ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಸಂಖ್ಯೆಗಳನ್ನ ಏರಿಕೆ ಕ್ರಮ ಇಳಿಕೆ ಕ್ರಮದಲ್ಲಿ ಏರಿಕೆ ಕ್ರಮ ಇಳಿಕೆ ಕ್ರಮ ಬರೆಯುವತ್ನಾಗ ಭಾಳ ಸೂಕ್ಷ್ಮವಾಗಿ ಗಮನಿಸ್ಬೇಕು, ಸಣ್ಣಲಿಂತ್ರ ದೊಡ್ಡದು ಹೋಗ್ಬೇಕು. ಹಾಗಾದ್ರೆ ಇಲ್ಲಿ ಸಂಖ್ಯೆಗಳೇನೋ ಕೊಟ್ಟಿದ್ದಾನೆ, ಕೊಟ್ಟಾಗ ಇಲ್ಲಿ ಅರವತ್ತಾರು ಸಾವಿರ ಐತಿ, ಇಲ್ಲಿ ಅರವತ್ತು ಸಾವಿರ ಐತಿ. ಹಾಗಾದ್ರೆ ಇದು ದೊಡ್ಡದಾಯ್ತು, ಇದು ಆಪ್ಷನ್ಸ್ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಅರವತ್ತು ಸಾವಿರ ಐತಿ, ಇಲ್ಲಿ ಅರವತ್ತಾರು ಸಾವಿರ ಐತಿ. ಈಗ ಆಪ್ಷನ್ಸ್ ಎ ಮತ್ತು ಡಿ ಹೋದು, ಆಗ್ಬೇಕು ಬಿ ಆಗ್ಬೇಕು, ಇಲ್ಲಿ ಸಿ ಆಗ್ಬೇಕು. ಇಲ್ಲಿ ಅರವತ್ತು ಸಾವಿರ ಐತಿ, ಇಲ್ಲಿ ಅರವತ್ತಾರು ಸಾವಿರ ಐತಿ. ನೆಕ್ಸ್ಟ್ ಇಲ್ಲಿ ಅರವತ್ತಾರು ಸಾವಿರದ ಅರವತ್ತೈದು ಐತಿ, ಇಲ್ಲಿ ಅರವತ್ತಾರು ಸಾವಿರದ ಆರುನೂರ ಅರವತ್ತೈತಿ, ಇಲ್ಲಿ ಅರವತ್ತಾರು ಸಾವಿರದ ಆರುನೂರ ಅರವತ್ತಾರು ಐತಿ. ಇಲ್ಲಿ ನೋಡ್ರಿ ಅರವತ್ತು ಸಾವಿರ ಐತಿ, ಆರುನೂರ ಅರವತ್ತಾರು ಏನೋ ಐತಿ, ಇಲ್ಲಿ ಅರವತ್ತಾರು ಸಾವಿರದ ಆರುನೂರ ಮತ್ತೆ ಇಲ್ಲಿ ಸಣ್ಣ ಸಂಖ್ಯೆ ಐತಿ. ಹಾಗಾದ್ರೆ ಬಿ ಹೋಯ್ತು, ಸಾರಿ ಸಿ ಹೋಯ್ತು, ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಒಂದು ಸಂಖ್ಯೆಗಳನ್ನ ನೀವು ಅಬ್ಸರ್ವ್ ಮಾಡಿ ಅವನ್ನ ಸಾಧ್ಯ ಆದಷ್ಟು ಆನ್ ಆನ್ಸರ್ಸ್ಗಳನ್ನ ರಿಮೂವ್ ಮಾಡ್ಕೊತ ಬರ್ಬೇಕು. ಬಂದಾದ್ಮೇಲೆ ಫೈನಲ್ ಆನ್ಸರ್ಸ್ಗಳನ್ನ ಡಿಸ್ಕಸ್ ಕೌಂಟ್ನ ಮಾಡ್ರಿ ಇಲ್ಲಿ. ನೆಕ್ಸ್ಟ್ ಇವೆಲ್ಲ ಸ್ಟೇಟ್ಮೆಂಟ್ ರಿಲೇಟೆಡ್ ಲೆಕ್ಕಗಳನ್ನು ಇಲ್ಲಿ ಸ್ಟೇಟ್ಮೆಂಟ್ ಬರ್ಕೋತ ಅವಶ್ಯಕತೆ ಇರಂಗಿಲ್ಲ, ಡೈರೆಕ್ಟಾಗಿ ಕ್ವಶನ್ಸ್ ಏನು ಕೇಳ್ತಿರ್ತಾನೆ ಅದನ್ನು ಬಿಡಿಸ್ಕೊತ ಹೋಗ್ಬೇಕು. ಒಬ್ಬ ದಾನಿ ಒಂದು ತಾಲೂಕಿನ ಶಾಲಾ ವಿದ್ಯಾರ್ಥಿಗಳಿಗೆ ಹಂಚಲು ಐವತ್ತೆಂಟು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ನೋಟ್ ಪುಸ್ತಕಗಳನ್ನು ಕೊಡಿಸಿದ್ದಾರೆ. ಅದರಲ್ಲಿ ಎಂಟು ಸಾವಿರದ ಮುನ್ನೂರ ಐವತ್ತೆರಡು ಮತ್ತು ಹದಿನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೈದು ಪುಸ್ತಕಗಳನ್ನು ಹಂಚಿಕೆ ಮಾಡಲಾಗಿದೆ. ಈಗ ಉಳಿದಿರುವ ನೋಟ್ ಪುಸ್ತಕಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಷ್ಟು ಅಮೌ ಇಷ್ಟು ಬುಕ್ಕ ತಂದಿದ್ರು, ಇಷ್ಟು ಹಂಚಾರತ್ತ. ಹಾಗಾದ್ರೆ ಹಂಚಿದ ಎಷ್ಟು ಮೊದಲು ಕೌಂಟ್ ಮಾಡ್ಕೊಂಡ್ರು ಕೂಡ ಹದಿನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೈದು ಒಂದು ಸಲ ಹಂಚಿದ್ದಾರೆ. ನೆಕ್ಸ್ಟ್ ಎಂಟು ಸಾವಿರದ ಮುನ್ನೂರ ಐವತ್ತೆರಡು ನೋಟ್ ಪುಸ್ತಕಗಳು ಹಂಚಿದ್ದಾರೆ. ಟೋಟಲ್ ಐದು ಎರಡು ಏಳು ಆಯಿತು, ಒಂಬತ್ತು ಒಂದು ಐದು ಎಷ್ಟಪ್ಪ ಅಂದ್ರೆ ಹದಿನಾಲ್ಕು ಆಯಿತು, ಮೂರು ಮೂರು ಆರು ಒಂದು ಏಳು ಆಯಿತು, ಎಂಟು ನಾಲ್ಕು ಹನ್ನೆರಡು, ಒಂದು ಒಂದು ಎರಡು, ಇಪ್ಪತ್ತೆರಡು ಸಾವಿರದ ಏಳ್ನೂರ ನಲವತ್ತೇಳು ಪುಸ್ತಕಗಳನ್ನು ಹಂಚಿಕೆ ಮಾಡ್ದಂಗಾಯ್ತು. ಹಾಗಾದ್ರೆ ಅವ್ರು ತಂದಂಥ ಪುಸ್ತಕಗಳು ಎಷ್ಟು ಟೋಟಲ್ ಐವತ್ತ ಎಂಟು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ಪುಸ್ತಕಗಳನ್ನು ತಂದಾರ. ಹಾಗಾದ್ರೆ ಹಂಚಿಕೆ ಮಾಡಿದ್ದು ಇಷ್ಟತ್ತ ಇಪ್ಪತ್ತ ಎರಡು ಸಾವಿರದ ಏಳ್ನೂರ ನಲವತ್ತೇಳು ಪುಸ್ತಕ ಹಂಚಿಕೆ ಮಾಡ್ಯಾರ. ಹಾಗಾದ್ರೆ ಉಳಿದಿರುವ ಪುಸ್ತಕಗಳ ಸಂಖ್ಯೆ ಅಂದರೆ ಕಳಿಬೇಕು. ಕಳೀರಿ, ಹದಿನಾಲ್ಕರಾಗ ಏಳು ಕಳೀರಿ, ಏಳು ಒಂದು ಕೈಲ, ನಾಲ್ಕು ಒಂದು ಐದು ಆಯಿತು, ಒಂಬತ್ತರಾಗ ಐದು ಕಳೆದ್ರೆ ನಾಲ್ಕು, ಲಾಸ್ಟ್ಗೆ ನಲವತ್ತೇಳು ಇರಬೇಕು. ಆಪ್ಷನ್ಸ್ ನಲವತ್ತೇಳು ಐತಿ, ಇಲ್ಲಿ ಐವತ್ತೇಳು ಐತಿ, ಸಿ ಹೋಯ್ತು, ಇಲ್ಲಿ ತೊಂಬತ್ತೊಂಬತ್ತು ಐತಿ, ಹೋಯ್ತು. ಎಸ್, ಇಲ್ಲಿ ನಲವತ್ತೇಳು ಐತಿ, ಅಲ್ಲಿ ನಲವತ್ತು ಅಂದ್ರೆ ಇನ್ನೊಂದು ಸ್ಟೆಪ್. ಹದಿನಾಲ್ಕರಾಗ ಏಳು ಕಳೀರಿ, ಮತ್ತೆ ಏಳು ಉಳಿತದೆ, ಒಂದು ಕೈಲ, ಏಳ್ನೂರ ನಲವತ್ತೇಳು, ಏಳ್ನೂರ ನಲವತ್ತೇಳು ಇಲ್ಲಿ ಐತಿ, ಅಲ್ಲಿ ಐತಿ. ನೆಕ್ಸ್ಟ್ ಎಂಟರಾಗ ಎರಡು ಒಂದು ಮೂರು ಹೋದ್ರೆ, ಎಂಟರ ಮೂರು ಹೋದ್ರೆ ಐದು ಉಳಿತದೆ, ಐದರಾಗ ಎರಡು ಹೋದ್ರೆ ಮೂರು ಉಳಿತದೆ. ಮೂವತ್ತೈದು ಸಾವಿರದ ಏಳ್ನೂರ ನಲವತ್ತೇಳು, ಮೂವತ್ತೈದು ಸಾವಿರದ ಏಳ್ನೂರ ನಲವತ್ತೇಳು ಆಪ್ಷನ್ಸ್ ಎಲ್ಲ ಐತಿ, ಆಪ್ಷನ್ಸ್ ಡಿದಾಗೈತಿ. ಡಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಈ ಥರ ಏನು ಕೊಟ್ಟಿರ್ತಾರ ಅದನ್ನು ಅರ್ಥ ಮಾಡ್ಕೊಂಡ್ರೆ ಆನ್ಸರ್ಸ್ಗಳು ಈಸಿಯಾಗಿ ಗೊತ್ತಾಗ್ತವೆ.
ಇದೇ ಕ್ವಶನ್ಸ್ ಒಳಗಡೆ ಏನು ಕೇಳಿದಾನಪ್ಪ ಅಂದ್ರೆ ಭಿನ್ನ ರಾಶಿ ಮೇಲೆ ಒಂದು ದಶಮಾಂಶ ರೂಪದ ರಿಲೇಟೆಡ್ ಕ್ವಶನ್ಸ್ನ ಕೇಳ. ಈ ದಶಮಾಂಶ ಮತ್ತು ಭಿನ್ನ ರಾಶಿ ಮೇಲೆ ಒಂದು ಕ್ವಶನ್ಸ್ ಅಂತೂ ಫಿಕ್ಸೆ. ಈಗ ಒಂದು ನೂರ ನಲವತ್ತಾರು ಡಿವೈಡೆಡ್ ಬೈ ಎಷ್ಟದಪ್ಪ ಅಂದ್ರೆ ಐವತ್ತೈತಿ. ಇದನ್ನು ಭಿನ್ನರಾಶಿಯಲ್ಲಿದೆ, ಇದನ್ನು ದಶಮಾಂಶ ರೂಪದಾಗ ಬರೀರಿ ಅಂತ ಹೇಳ್ತಾರೆ. ದಶಮಾಂಶ ರೂಪದಾಗ ಹೆಂಗೆ ಬರೀಬೇಕು? ಕೆಳಗಡೆ ಛೇದದಲ್ಲಿ ನೂರು ಹತ್ತು ಸಾವಿರ ಇತ್ತಪ್ಪ ಅಂದ್ರೆ ದಶಮಾಂಶ ಈಸಿಯಾಗಿ ಬರೀತಿದ್ದೇವೆ. ಬಟ್ ಇಲ್ಲಿಲ್ಲ. ಇಲ್ಲಪ್ಪ ಅಂದ್ರೆ ಛೇದವನ್ನು ನೂರು ಮಾಡ್ಕೋತೀನಿ. ಛೇದವನ್ನು ನೂರು ಮಾಡ್ಕೋಬೇಕಪ್ಪ ಅಂದ್ರೆ ಐವತ್ತಕ್ಕೆ ಎಷ್ಟರಿಂದ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ನೂರು ಬರ್ತದೆ, ಎರಡು. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಲಿಂದ ಗುಣಿಸ್ಬೇಕು. ನೋಡ್ರಿ, ಒಂದು ನೂರ ನಲವತ್ತಾರು ಇಂಟು ಎರಡು ಮಾಡ್ರಿ ಎಷ್ಟು ಬರ್ತದಪ್ಪ ಅಂದ್ರೆ ಎರಡು ನೂರ ತೊಂಬತ್ತೆರಡು ಬರ್ತದೆ. ಇಲ್ಲಿಕಪ್ಪ ಅಂದ್ರೆ ಎರಡು ಆರ್ಲೆ ಹನ್ನೆರಡು, ಒಂದು ಕೈಲ, ಎರಡು ನಾಲ್ಕಲೆ ಎಂಟು, ಎಂಟು ಒಂದು ಒಂಬತ್ತು, ಎರಡು ಒಂದೇ ಎರಡು, ಎರಡು ನೂರ ತೊಂಬತ್ತೆರಡು ಬಂತ ಡಿವೈಡೆಡ್ ಬೈ ಐವತ್ತೆರಡೇ ನೂರು. ಈ ಸದ್ದ ಈ ಥರ ಇದ್ದಾಗ ದಶಮಾಂಶ ಬರೀದು ಗೊತ್ತಿದೆ. ಹಾಗಾದರೆ ಕೊಟ್ಟಂಥ ಸಂಖ್ಯೆ ಏನಿರ್ತದೆ ಅದನ್ನೇ ಬರ್ಕೋಬೇಕು. ಕೆಳಗಡೆ ನೂರು ಇರೋದ್ರಿಂದ ಬಿಡಿ ಹತ್ತು ನೂರು ಸ್ಥಾನಕ್ಕೆ ಪಾಯಿಂಟ್ ಇಟ್ಟರೆ two point nine two answer ಆಗ್ತದೆ. ಅದಕ್ಕೆ ಆಪ್ಷನ್ ಸಿ ಏದಾಗೈತಿ, ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಸುಮ್ಮನೆ ನೀವು ಐವತ್ತೆರಡೇ ನೂರು, ನೂರ ನಲವತ್ತೆರಡೇ ಎರಡು ತೊಂಬತ್ತೆರಡು, ನೂರು ಸ್ಥಾನಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಪಾಯಿಂಟ್ ಇಡಬೇಕು. ಇವನ್ನೆಲ್ಲ ಬಾಯ್ಲೆಕ್ಕಗಳನ್ನು ಮಾಡಬೇಕು, ಮೈಂಡ್ ಕ್ಯಾಲ್ಕುಲೇಷನ್ಸ್ಗಳನ್ನು. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನು ಕೇಳಿದಾರಪ್ಪ ಅಂದ್ರೆ ಒಟ್ಟು ಜನಸಂಖ್ಯೆ. ಒಟ್ಟು ಜನಸಂಖ್ಯೆ ಅಂದಾಗ ಏನು ಮಾಡ್ಬೇಕಂತ ಹೇಳಿನಿ, ಒಂದು ಗ್ರಾಮದಲ್ಲಿರುವ ಇಪ್ಪತ್ತ್ಮೂರು ಸಾವಿರದ ಐವತ್ತೆಂಟು ಪುರುಷರು, ಇಪ್ಪತ್ತೊಂದು ಸಾವಿರದ ಐದುನೂರ ಎಂಟು ಮಹಿಳೆಯರು ಮತ್ತು ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತೆರಡು ಮಕ್ಕಳು ಇರುವರು. ಹಾಗಾದ್ರೆ ಆ ಗ್ರಾಮದಲ್ಲಿ ಒಟ್ಟು ಜನಸಂಖ್ಯೆ, ಒಟ್ಟು ಜನಸಂಖ್ಯೆ ಅಂದ್ರೆ ಕೂಡಿಸ್ಬಿಡ್ಬೇಕಷ್ಟೇ. ಟೋಟಲ್ ಪುರುಷರು ಎಷ್ಟು ಅದಾರತ್ತ? ಇಪ್ಪತ್ತ್ಮೂರು ಸಾವಿರದ ಐವತ್ತೆಂಟು ಪುರುಷರದಾರ. ನೆಕ್ಸ್ಟ್ ಇಪ್ಪತ್ತ ಒಂದು ಸಾವಿರದ ಐದುನೂರ ಎಂಟು ಮಹಿಳೆಯರಿದಾರೆ. ನೆಕ್ಸ್ಟ್ ಒಂಬತ್ತು ಸಾವಿರ, ಒಂಬತ್ತು ಸಾವಿರ ಒಂಬತ್ತು ಈ ಸೈಡ್ ಬರಿಬೇಡ್ರಿ, ಸಾವಿರ ಸ್ಥಾನ ಕೇಳ್ಯಾರ ಅವ್ರು. ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತೆರಡು ಮಕ್ಕಳಿದ್ದಾರೆ. ಹಾಗಾದರೆ ಟೋಟಲ್ ಕೂಡಿಸ್ರಿ, ಎಂಟು ಎಂಟು ಹದಿನಾರು, ಒಂದೆರಡು ಹದಿನೆಂಟು, ಲಾಸ್ಟ್ಗೆ ಎಂಟು ಅಂತ ಇರ್ಬೇಕು, ಎಲ್ಲ ಕಡೆ ಐತಿ. ಒಂಬತ್ತು ಒಂದು ಹತ್ತು, ಹತ್ತು ಒಂದು ಐದು ಹದಿನೈದು, ಐವತ್ತೆಂಟು ಇರ್ಬೇಕು. ಇಲ್ಲಿ ನಲವತ್ತೆಂಟು ಐತಿ, ಇದು ಆಯ್ತು. ಹಾಂ, ನೆಕ್ಸ್ಟ್ ಎಂಟು ಐದು ಒಂದು ಹದಿಮೂರು, ಹದಿಮೂರು ಒಂದು ಹದಿನಾಲ್ಕು, ನಾಲ್ಕುನೂರ ಐವತ್ತೆಂಟು ಇರ್ಬೇಕು. ಇಲ್ಲಿ ಮುನ್ನೂರ ಐವತ್ತೆಂಟು ಐತಿ ನೋಡ್ರಿ. ಹಿಂಗೆ ಸ ಆಪ್ಷನ್ಸ್ನ ತಕ್ಕೋದೋಕೋತ ಬರ್ರಿ ನೀವು. ಅಂದ್ರೆ ಸಾಧ್ಯ ಆದಷ್ಟು ಲಾಸ್ಟಿಗೆ ಆಪ್ಷನ್ಸ್ಗಳು ನೋಡ್ಕೋತ ಬರ್ಬೇಕು. ಅವು ಇದ್ದಪ್ಪ ಅಂದ್ರೆ ಅದೇ ಕರೆಕ್ಟ್ ಆಗಿರ್ತದೆ. ನೆಕ್ಸ್ಟ್ ಒಂಬತ್ತು ಒಂದು ಹತ್ತು, ಹತ್ತು ಒಂದು ಹದಿಮೂರು, ಹದಿಮೂರು ಒಂದು ಹದಿನಾಲ್ಕು, ಡಬಲ್ ಫೋರ್ ಇರಬೇಕು. ಇಲ್ಲಿ ಐತಿ, ಅಲ್ಲಿ ಐತಿ, ನಾಡಿ ಮೂರು ಎರಡು ಎರಡು ನಾಲ್ಕು, ನಾಲ್ಕು ಒಂದು ಐದು, ಟೋಟಲ್ ಮಾಡ್ಬೇಕಾಯ್ತು ನೋಡ್ರಿ. ಇದು ಐವತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತ ಎಂಟು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ, ಒಟ್ಟು ಜನಸಂಖ್ಯೆ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಒಂದು ಕಂಬದ ಎತ್ತರ ಎರಡು ಮೀಟರ್ ನಲವತ್ತೆಂಟು ಸೆಂಟಿಮೀಟರ್ ಇದೆ. ಒಂದು ಕುರ್ಚಿಯ ಎತ್ತರ ಆ ಕಂಬದ ಎತ್ತರಕ್ಕಿಂತ ಎಪ್ಪತ್ತೈದು ಸೆಂಟಿಮೀಟರ್ ಕಡಿಮೆ ಇದೆ. ಹಾಗಾದ್ರೆ ಕುರ್ಚಿಯ ಎತ್ತರ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಕುರ್ಚಿ ಎತ್ತರ ಎಷ್ಟು? ಇಲ್ಲಿ ಅಲ್ಲಿ ಕಂಬದ ಎತ್ತರ ಏನು ಕೊಟ್ಟಿದ್ದಾನೆ? ಎರಡು ಮೀಟರ್ ನಲವತ್ತೆಂಟು ಸೆಂಟಿಮೀಟರ್ ಅಂತ ಕೊಟ್ಟಾನ. ಹೌದಾ? ನಲವತ್ತೆಂಟು ಸೆಂಟಿಮೀಟರ್ ಅಂತಿದೆ. ಒಂದು ಕುರ್ಚಿ ಎತ್ತರ ಆ ಕಂಬದ ಎತ್ತರಕ್ಕಿಂತ ಎಪ್ಪತ್ತೈದು ಸೆಂಟಿಮೀಟರ್ ಏನದಪ್ಪ ಅಂದ್ರೆ ಕಡಿಮೆ ಇರುತ್ತೆ. ಎಪ್ಪತ್ತೈದು ಸೆಂಟಿಮೀಟರ್ ಕಡಿಮೆ ಇದೆಯಪ್ಪ ಅಂದ್ರೆ, ಹಾಗಾದ್ರೆ ಕುರ್ಚಿ ಎತ್ತರ ಕಂಡುಹಿಡಿಬೇಕಪ್ಪ ಅಂದ್ರೆ ಕಂಬದ ಎತ್ತರ ಒಳಗಡೆ ಈ ಕುರ್ಚಿ ಇದನ್ನ ಅದು ಎಷ್ಟು ಕಡಿಮೆ ಐತಲ್ಲ ಅದನ್ನ ತೆಗೆದು ಹೋಗೋದ್ಬಿಟ್ರೆ ಕುರ್ಚಿ ಎತ್ತರ ಆಟೋಮೆಟಿಕ್ ಸಿಕ್ಬಿಡ್ತದೆ. ಈಗ ನೋಡ್ರಿ, ಎಂಟರಾಗ ಐದು ಕಳೆದ್ರೆ ಮೂರು. ನೆಕ್ಸ್ಟ್ ಇಲ್ಲಿ ಮ್ಯಾಲೆ ಸಣ್ಣ ಸಂಖ್ಯೆ ಇದೆ, ಹದಿನಾಲ್ಕು ಇದೆ, ಅಂದರೆ ನಾಲ್ಕಿದೆ, ಅದನ್ನು ಕೆಳಗಡೆ ಏಳು ಇದೆ. ಇದು ಹದಿನಾಲ್ಕು ಅಂದ್ರೆ ಒಂದು ಕೆಲ ಈ ಕಡೆ ಕಳಿಸಿ, ಹದಿನಾಲ್ಕಾಗ ಏಳು ಕಳೆದ್ರೆ ಏಳು, ಎರಡರಾಗ ಒಂದು ಕಳೆದ್ರೆ ಒಂದು, ಒಂದು ಮೀಟರ್ ಎಪ್ಪತ್ತ್ಮೂರು ಸೆಂಟಿಮೀಟರ್ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ ಆ ಕುರ್ಚಿಯ ಎತ್ತರ. ಆಪ್ಷನ್ಸ್ ಬಿ ಇದಾಗಿತ್ತು ನೋಡಿ, ಒಂದು ಮೀಟರ್ ಎಪ್ಪತ್ತ್ಮೂರು ಸೆಂಟಿಮೀಟರ್. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್. ಗಣಿತ ಕ್ವಶನ್ಸ್ಗಳು ಭಾಳ ಸಿಂಪಲ್ ಕ್ವಶನ್ಸ್ಗಳು ಬಂದಿರ್ತಿರ್ತವೆ, ಅರ್ಥ ಮಾಡ್ಕೊಂಡ್ರೆ ಒಂದು ಒಂದು ಮಾರ್ಕ್ಸ್ಗಳು ಇಲ್ಲಿ ಮಿಸ್ ಆಗಲ್ಲ. ಒಂದು ಚೌಕಾಕಾರದ ಬಿಳಿ ಬಟ್ಟೆಯ ಉದ್ದ ಹನ್ನೆರಡು ಮೀಟರ್ ಇದೆ, ಅದಕ್ಕೆ ಬಣ್ಣ ಹಚ್ಚಲು ಒಂದು ಚದರ ಮೀಟರ್ಗೆ ಇಪ್ಪತ್ತೈದರಂತೆ ಬೇಕಾಗುವ ಒಟ್ಟು. ಒಂದು ಚದರ ಮೀಟರ್ಗೆ ಅಂತೇಳಿ ಇಲ್ಲಿ ಯೂಸ್ ಮಾಡಿಬಿಟ್ಟಿದ್ನಪ್ಪ ಅಂದ್ರೆ ನೀವು ವಿಸ್ತೀರ್ಣ ಕಂಡು ಹಿಡ್ಕೋಬೇಕು ಅನ್ನೋದು ತಲೆ ಬರ್ಬೇಕು. ಹಾಗಾದ್ರೆ ಒಂದು ಚೌಕಾ ಬಿಳಿಯ ಬಟ್ಟೆ ಉದ್ದ ಎಷ್ಟದಪ್ಪ ಅಂದ್ರೆ ಹನ್ನೆರಡು. ಹನ್ನೆರಡು ಅಂತಂದ್ರೆ ಇದನ್ನು ಹನ್ನೆರಡು ಇರ್ತದೆ. ಹನ್ನೆರಡರವರೆಗೆ ಎಷ್ಟಪ್ಪ ಅಂದ್ರೆ ಒಂದು ನೂರ ನಲವತ್ನಾಲ್ಕು ಚದರ ಮೀಟರ್ ಆಯ್ತದ. ಹಾಗಾದ್ರೆ ಒಂದು ಚದರ ಮೀಟರ್ಗೆ ಎಷ್ಟು ರೂಪಾಯಿ ಖರ್ಚಾಕದ ಅಂತ ಹೇಳ್ಯಾರ, ಇಪ್ಪತ್ತೈದು ರೂಪಾಯಿ ಖರ್ಚಾಕದ. ಹಾಗಾದ್ರೆ ಒಂದು ನೂರ ನಲವತ್ನಾಲ್ಕು ಚದರ ಮೀಟರ್ಗೆ ಎಷ್ಟು ಎಷ್ಟು ರೂಪಾಯಿ ಖರ್ಚಾಕದ? ಇಪ್ಪತ್ತೈದು ನಾಲ್ಕಲೆ ನೂರ, ನೆಕ್ಸ್ಟ್ ಇಪ್ಪತ್ತೈದು ನಾಲ್ಕಲೆ ನೂರು, ಒಂದು ಹತ್ತು, ಒಂದು ನೂರ ಹತ್ತು, ಇಪ್ಪತ್ತೈದು ಒಂದೇ ಇಪ್ಪತ್ತೈದು, ಇಪ್ಪತ್ತೈದು ಒಂದು ಹನ್ನೊಂದು ಕೂಡಿಸ್ರಿ ಮೂವತ್ತಾರು ಬರ್ತದೆ, ಮೂರು ಸಾವಿರದ ಆರುನೂರು. ಹಾಗಾದರೆ ಎಷ್ಟು ರೂಪಾಯಿ ಖರ್ಚಾಯ್ತಪ್ಪ ಅಂದ್ರೆ ಮೂರು ಸಾವಿರದ ಆರುನೂರು ರೂಪಾಯಿ ಹಣ ಬೇಕಾಗ್ತದೆ. ಮೊದಲು ಏನು ಮಾಡಿದೆ, ಬಟ್ಟೆ ಉದ್ದ ಹನ್ನೆರಡು ಮೀಟರ್ ಐತಿ, ಚದರ ಮೀಟರ್ ಅಂತ ಕೇಳಿದ್ನಪ್ಪ ಅಂದ್ರೆ ಹನ್ನೆರಡು ವರ್ಗ ಅಂದರೆ ಅಲ್ಲಿ ಯಾವುದೇ ಸಂಖ್ಯೆ ಕೊಟ್ಟಿರಲಿ ಚೌಕಕ್ಕೆ ಆ ಸಂಖ್ಯೆ ವರ್ಗದ ಮಾಡ್ರಿ, ಅದೇ ವಿಸ್ತೀರ್ಣ ಆಗಿರ್ತದೆ ನೂರ ನಲವತ್ನಾಲ್ಕು. ಹಾಗಾದರೆ ಒಂದು ಚದರ ಮೀಟ್ರಿಗೆ ಇಪ್ಪತ್ತೈದು ರೂಪಾಯಿ ಹಾಕೋದಂದ್ರೆ ನೂರ ನಲವತ್ನಾಲ್ಕು ಚದರ ಮೀಟ್ರಿಗೆ ಇಪ್ಪತ್ತೈದರಲ್ಲಿ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಮೂರು ಸಾವಿರದ ಆರುನೂರು ರೂಪಾಯಿ ಖರ್ಚಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ರಮೇಶ್ ಮತ್ತು ರಹೀಮನ ರಮೇಶ್ ಮತ್ತು ರಹೀಮನ ಇವರಿಬ್ಬರಲ್ಲಿರುವ ಒಟ್ಟು ಹಣ ತೊಂಬತ್ನಾಲ್ಕು ಸಾವಿರದ ಎಪ್ಪತ್ತ್ಮೂರು ರೂಪಾಯಿ. ಅದರಲ್ಲಿ ರಮೇಶನ ಹತ್ತಿರ ಇರುವ ಹಣ ನಲವತ್ತೊಂಬತ್ತು ಸಾವಿರದ ಐದುನೂರ ನಲವತ್ತಾರು ನಲವತ್ತಾರುಗಳಾದರೆ ರಹೀಮನ ಹತ್ತಿರ ಇರುವ ಹಣ ಎಷ್ಟು? ಅವರಿಬ್ಬರು ಕೂಡಿಸಿ ಎಷ್ಟು ಅದಪ್ಪ ಅಂದ್ರೆ ತೊಂಬತ್ನಾಲ್ಕು ಸಾವಿರದ ಎಪ್ಪತ್ತ್ಮೂರು ರೂಪಾಯಿ ಆಗುತ್ತೆ. ಅದ್ರಾಗ ಒಬ್ಬನ ಹಣ ಕೊಟ್ಬಿಟ್ಟಾರ ಅವರು. ಎಷ್ಟು ಕೊಟ್ಟಿದಾರಪ್ಪ ಅಂದ್ರೆ ನಲವತ್ತೊಂಬತ್ತು ಸಾವಿರದ ಐದುನೂರ ನಲವತ್ತಾರು ರೂಪಾಯಿ ಒಬ್ಬನ ಹಣ ಆತ. ಹಾಗಾದ್ರೆ ಇನ್ನೊಬ್ಬನ ಹಣ ಕಂಡುಹಿಡಿಬೇಕಪ್ಪ ಅಂದ್ರೆ ಹದಿಮೂರಾಗ ಆರು ಕಳೀರಿ ಏಳು, ಒಂದು ಕೈಲ ನಾಲ್ಕು ಒಂದು ಐದಾಯ್ತು, ಏಳರಾಗ ಐದು ಕಳೀರಿ ಎರಡು, ಲಾಸ್ಟ್ಗೆ ಇಪ್ಪತ್ತೇಳು ಅಂತ ಇರ್ಬೇಕು. ಇಪ್ಪತ್ತೇಳು ಇರುವಂಥ ಆಪ್ಷನ್ಸ್ ಇದು ಒಂದೇ ಐತೆ ನೋಡ್ರಿ, ಇದೇ ರೈಟ್ ಆನ್ಸರ್ ಆಗ್ತೈತಿ. ಮುಗೀತು. ಇನ್ನು ಮುಂದೆ ಮಾಡೋ ಅವಶ್ಯಕತೆನೇ ಇರಂಗಿಲ್ಲ. ಹಾಂ, ಯಾಕಪ್ಪ ಅಂದ್ರೆ ಅದು ಕರೆಕ್ಟ್ ಆಗಿರ್ತದೆ. ಬೇಕಾದ್ರೆ ಚೆಕ್ ಮಾಡಿರಿ, ಹತ್ತರಾಗ ಐದು ಕಳೀರಿ, ಈಗ ಐದು ಒಂದು ಕೈಲ ಒಂಬತ್ತೊಂದು ಹತ್ತು, ಹದಿನಾಲ್ಕರಾಗ ಹತ್ತು ಕಳೀರಿ ನಾಲ್ಕು ಉಳಿತದೆ, ಒಂಬತ್ತು ನಾಲ್ಕು ಒಂದು ಐದು, ಒಂಬತ್ತರಾಗ ಐದು ಕಳೀರಿ ನಾಲ್ಕು, ನಲವತ್ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೇಳು ಬಂತಲ್ಲ. ನೀವು ಅದಕ್ಕೆ ಈ ಕೂಡ ಲಾಸ್ಟ್ಗೆ ಯಾಕೆ ಹಿಂಗೆ ಆಪ್ಷನ್ಸ್ಗಳು ನೋಡ್ರಿ ಅಂತ ಹೇಳ್ತೀನಪ್ಪ ಅಂದ್ರೆ ಎಕ್ಸಾಮ್ದಾಗ ಕಡಿಮೆ ಸಮಯ ಇತ್ತಪ್ಪ ಅಂದ್ರೆ ನೀವು ಸಾಧ್ಯ ಆದಷ್ಟು ಹೆಚ್ಚಿನ ಸ್ಕೋರ್ ಮಾಡೋ ಸಲುವಾಗಿ ಆಪ್ಷನ್ಸ್ಗಳನ್ನು ನೋಡ್ಕೊತಾ ನೀವು ಆನ್ಸರ್ಸ್ಗಳನ್ನು ಮಾಡ್ತಿರ್ಬೇಕು. ನೆಕ್ಸ್ಟ್ ಕ್ವಶನ್ಸ್, ಹಾಂ, ಇಲ್ಲಿ ಒಂದು ಭಿನ್ನರಾಶಿ ಚಿತ್ರ ಕೊಟ್ಟಿದ್ದಾನೆ. ಈ ಚಿತ್ರದ ಮೂಲಕ ಆನ್ಸರ್ನ ಮಾಡಬೇಕು. ಏನು ಹೇಳ್ಯಾರ ಏನು ಹೇಳಿದಾರೆ ಅವ್ರದ್ದು ತ್ರೀ ಬೈ ಫೋರಕ್ಕೆ ಸರಿ ಹೊಂದುವ ಸಮಾನ ಭಿನ್ನರಾಶಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ಯಾರ. ಹಾಗಾದ್ರೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಅದಾವು, ಕೆಳಗೆ ನಾಲ್ಕು ಮೇಲೆ ನಾಲ್ಕು. ಹಾಗಾದ್ರೆ ಎಷ್ಟಾಯ್ತು ಅದು? ಫೋರ್ ಬೈ ಎಂಟಾಯ್ತು. ಟೋಟಲ್ ಎಂಟು ಅದಾವು. ಎಂಟರ ನಾಲ್ಕು ಭಾಗ ಫಿಲ್ ಮಾಡ್ಯಾರ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಎರಡು ಎಂಟು, ಒಂದು ಬೈ ಎರಡು ಬಂತು, ಮೂರು ಬೈ ನಾಲ್ಕು ಬರಲಿಲ್ಲ. ಇಲ್ಲಿ ಕೂಡ ಎಂಟು ಅದಾವು, ಎಂಟರ ಮೂರು ಭಾಗ ಮಾಡ್ಯಾರ. ಇದು ಯಾವುದೇ ಭಾಗ ಹೋಗಂಗಿಲ್ಲ, ಇದು ಒಂಥರ ಸಂಬಂಧ ಇಲ್ಲ, ಹೌದಾ? ನೆಕ್ಸ್ಟ್ ಇದ್ರಾಗ ನೋಡ್ರಿ, ಇದನ್ನ ಒಂದು ಸಪ್ರೇಟ್ ಈ ಥರ ತೆಗೆದಾಗ ಈ ಥರ ಮಾಡಿಟ್ಟಾರ ಅವ್ರು. ಹಾಗಾದ್ರೆ ಒಂದು ಎರಡು ಮೂರು ನಾಲ್ಕು ಹಿಂಗೆ ಎಷ್ಟು ಅದ ನೋಡ್ರಿ, ನಾಲ್ಕು ಒಂದು ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು ಅದಾವು. ಹಾಗಾದ್ರೆ ಟೋಟಲ್ ಎಷ್ಟು ಅದಾವಪ್ಪ ಅಂದ್ರೆ ಇವು ಹದಿನಾರು ಅದಾವು. ಹದಿನಾರಾಗ ಮತ್ತು ಏನು ಮಾಡ್ಯಾರ, ಇಲ್ಲಿ ಒಂದಕ್ಕೆ ಬಣ್ಣ ಬಡದಿಲ್ಲ, ಎರಡಕ್ಕೆ ಬಿಡೋದಿಲ್ಲ, ಮೂರಕ್ಕೆ ಬಿಡೋದಿಲ್ಲ, ನಾಲ್ಕಕ್ಕೆ ಬಿಡೋದಿಲ್ಲ. ಹದಿನಾರಾಗ ನಾಲ್ಕಕ್ಕೆ ಬಣ್ಣ ಬಡದಿಲ್ಲ ಅಂದ್ರೆ ಹನ್ನೆರಡಕ್ಕೆ ಬಣ್ಣ ಬಡ್ದಾರ. ಬಣ್ಣ ಬಡ್ದಿದ್ದು ಎನ್ಸ್ಬೇಡ್ರಿ ಅವ್ನು ನೀವು, ಬಣ್ಣ ಬಡಿಲಾರ್ದು ಎನ್ಸಿ ಅದನ್ನು ತೆಗೆದು ಬಿಡ್ರಿ. ಹಾಂ, ಹನ್ನೆರಡು ಬಣ್ಣ, ಹನ್ನೆರಡಕ್ಕೆ ಏನು ಮಾಡ್ಯಾರಪ್ಪ ಅಂದ್ರೆ ಬಣ್ಣ ಬಡ್ದಾರ. ಈಗ ಕನ್ಸ್ ಕ್ಯಾನ್ಸಲ್ ಮಾಡ್ರಿ. ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು, ತ್ರೀ ಬೈ ಫೋರ್ ಬಂತ ಇದು. ತ್ರೀ ಬೈ ಫೋರ್ ಬಂತಪ್ಪ ಅಂದ್ರೆ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಇದೆ ಇದೆ. ಇದು ಏನಾಗಿಲ್ಲಪ್ಪ, ಇದು ಸರಿಯಾಗಿಲ್ಲ. ಒಂದು ಎರಡು ಮೂರು ನಾಲ್ಕು ಐದು ಆರು ಐತಿ, ಆರು ಮ್ಯಾಗಿಂದ ಆರು, ಕೆಳಗಡೆ ಹನ್ನೆರಡು ಐತಿ. ಹನ್ನೆರಡರಾಗ ಒಂದು ಎರಡು ಮೂರು ನಾಲ್ಕು ಐದು ಆರಕ್ಕೆ ಬಣ್ಣ ಬಡ್ದಾರ ಅಂದ್ರೆ ಆರಕ್ಕೆ ಬಣ್ಣ ಬಡ್ದ ಆರು ಒಂದೇ ಆರು, ಆರು ಎರಡು ಒನ್ ಬೈ ಟೂ ಬರ್ತೈತೆ. ಇದು ಸರಿಯಾಗಿಲ್ಲ. ಸರಿಯಾಗಿರೋದು ಆಪ್ಷನ್ ಸಿ. ನೆಕ್ಸ್ಟ್ ಕ್ವಶನ್ಸ್, ನಯನಾಳು ಅರ್ಧ ವರ್ಷದಲ್ಲಿ ನೋಡ್ರಿ, ನಯನಾಳು ಅರ್ಧ ವರ್ಷದಲ್ಲಿ ಎಪ್ಪತ್ತಾರು ಸಾವಿರದ ಎಂಟುನೂರ ಅರವತ್ತು ಸಂಪಾದಿಸುತ್ತಾಳೆ. ಹಾಗಾದರೆ ಅವಳ ಒಂದು ತಿಂಗಳದ ಸಂಪಾದನೆ ಎಷ್ಟು? ಒಂದು ತಿಂಗಳದ ಸಂಪಾದನೆ ಎಷ್ಟಪ್ಪ ಅಂದ್ರೆ ಇಲ್ಲಿ ಲೆಕ್ಕ ಇದೇ ಥರ ಮಾಡಬೇಕು. ಎಪ್ಪತ್ತಾರು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಅವಳು ಗಳಿಸ್ತಾಳಂತ. ಹಾಗಾದರೆ ಅವಳ ಒಂದು ತಿಂಗಳದ ಸಂಪಾದನೆ ಎಷ್ಟು? ಒಂದು ತಿಂಗಳ ಸಂಪಾದನೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾಗ ಇದಕ್ಕೆ ಆಪ್ಷನ್ಸ್ ಒಂದು ಸ್ವಲ್ಪ ಮಿಸ್ ಆಗಿದೆ. ನೀವೇನು ಮಾಡ್ರಿ, ಇಲ್ಲಿ ಬರೀತೀವಿ ನೋಡ್ರಿ, ಎಪ್ಪತ್ತಾರು ಸಾವಿರದ ಎಂಟುನೂರ ಅರವತ್ತೈತಲ್ಲ ಇದು, ಇದನ್ನು ಭಾಗಾಕಾರ ಮಾಡ್ಕೊತ ಬರ್ಬೇಕು. ಎಷ್ಟರಲ್ಲೇ ಭಾಗಾಕಾರ ಮಾಡ್ಬೇಕು ಅನ್ನೋದು ಇಂಪಾರ್ಟೆಂಟ್. ಈಗ ಎಷ್ಟರಲ್ಲೇ ಭಾಗಾಕಾರ ಮಾಡ್ಬೇಕಪ್ಪ ಅಂದ್ರೆ ಆರಲ್ಲೇ ಭಾಗಾಕಾರ ಮಾಡ್ಬೇಕು. ಯಾಕೆ ಅವ್ರು ಅರ್ಧ ವರ್ಷ ಅಂತ ಹೇಳಿ, ಅರ್ಧ ವರ್ಷ ಅಂದ್ರೆ ಆರು ತಿಂಗಳು. ನೆಕ್ಸ್ಟ್ ನೋಡ್ರಿ, ಆರು ಒಂದ್ಲೆ ಆರು, ಏಳರಾಗ ಆರು ಕಳೀರಿ ಒಂದು ಉಳಿತದೆ. ಇಲ್ಲಿ ನೆಕ್ಸ್ಟ್ ಆರು ಎಳಿತದೆ. ಆರು ಎರಡೇ ಎಷ್ಟಪ್ಪ ಅಂದ್ರೆ ಹನ್ನೆರಡು, ಹದಿನಾರಾಗ ಹನ್ನೆರಡು ಹೋದ್ರೆ ನಾಲ್ಕು ಉಳಿತದೆ. ಇಲ್ಲಿ ಎಂಟು, ಎಂಟನ್ನ ಕೆಳಗಿಳಿಸ್ತೀನಿ. ಎಂಟನ್ನು ಕೆಳಗಿಳಿಸಿದಾಗ ನೆಕ್ಸ್ಟ್ ಆರು ಎಂಟ್ಲೆ ಆರು ಎಂಟು ನಲವತ್ತೆಂಟು, ಆರು ಏಳು ನಲವತ್ತೆರಡು, ಆರು ಎಂಟ್ಲೆ ನಲವತ್ತ ಎಂಟು, ನಲವತ್ತೆಂಟರ ನಲವತ್ತೆಂಟು ಹೋದ್ರೆ ಜೀರೋ. ನೆಕ್ಸ್ಟ್ ಇಲ್ಲಿ ಇನ್ನೂ ಏನಿದೆ, ಆರು ಐತಿ, ಆರು ಇಳಿಸ್ಕೊತೀನಿ. ಆರು ಒಂದ್ಲೆ ಆರು, ನೆಕ್ಸ್ಟ್ ಜೀರೋ. ಈ ಜೀರೋನ ಇಲ್ಲಿ ಕೆಳಗಿಳಿಸ್ತೀನಪ್ಪ ಅಂದ್ರೆ ಈ ಜೀರೋನ ಇಲ್ಲಿ ಕೊಡಬೇಕು. ಹನ್ನೆರಡು ಸಾವಿರದ ಎಂಟುನೂರ ಹತ್ತು ಬರ್ಬೇಕು ಆನ್ಸರ್, ಹನ್ನೆರಡು ಸಾವಿರದ ಎಂಟುನೂರ ಹತ್ತು ಬರ್ಬೇಕು. ಬಟ್ ಹನ್ನೆರಡು ಸಾವಿರದ ಎಂಟುನೂರ ಹ ಇಲ್ಲಿ ನೂರ ಎಂಬತ್ತೈತಿ, ಇಲ್ಲಿ ಎಂಟುನೂರ ಒಂದೈತಿ, ಇಲ್ಲಿ ಯಾವುದೇ ಸಂಬಂಧ ಇಲ್ಲ. ಇದು ಏನಾಗಬೇಕಾಗಿತ್ತಪ್ಪ ಅಂದ್ರೆ ಜೀರೋ ಈ ಸೈಡ್ ಬರ್ಬೇಕಾಗಿತ್ತು. ಹನ್ನೆರಡು ಸಾವಿರದ ಎಂಟುನೂರ ಹತ್ತು ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಹೀಗಾಗಿ ಈ ಕ್ವಶನ್ಸ್ನ ನೀವು ಗ್ರೇಸ್ ಮಾರ್ಕ್ಸು ಕೂಡ ಬರ್ಬೋದು, ಅಥವಾ ಕ್ವಶನ್ ಪೇಪರ್ ಒಳಗಡೆ ಮಿಸ್ಟೇಕ್ ಆಗಿತ್ತಪ್ಪ ಅಂದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗಿರ್ತದೆ. ಅದು ಎಂಟುನೂರ ಹತ್ತಾಗಿತ್ತಪ್ಪ ಅಂದ್ರೆ.
ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, ಈ ಗಡಿಯಾರದ ಮುಳ್ಳುಗಳ ನಡುವೆ ಉಂಟಾಗಿರುವ ಕೋನ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಈ ಗಡಿಯಾರ ಒಳಗೆ ಇಲ್ಲೊಂದು ಗಡಿಯಾರ ಇದೆ, ಗಡಿಯಾರ ಸಮಯ ಎಷ್ಟು ತೋರಿಸ್ತಾ ಇದಪ್ಪ ಅಂದ್ರೆ ನಾಲ್ಕು ಗಂಟೆ ಆಗಿದೆ. ಹಾಗಾದರೆ ನಾಲ್ಕು ಗಂಟೆ ಆದಾಗ ಎಷ್ಟು ಡಿಗ್ರಿ ಕೋನ ಆಗಿರ್ತದೆ? ನಾನು ನಿಮ್ಗೆ ಹೇಳಿದ್ದೀನಿ, ಒಂದು ಗಂಟೆಯಿಂದ ಇನ್ನೊಂದು ಗಂಟೆಗೆ ಬತ್ತಪ್ಪ ಅಂದರೆ ಮೂವತ್ತು ಡಿಗ್ರಿ ಕೋನ ಉಂಟಾಗಿರ್ತದೆ. ಹಾಗಾದರೆ ಇಲ್ಲಿ ಮೂವತ್ತು ಡಿಗ್ರಿ, ಇಲ್ಲಿ ಮೂವತ್ತು ಡಿಗ್ರಿ, ಇಲ್ಲಿ ಮೂವತ್ತು ಡಿಗ್ರಿ, ಹಾಗಾದರೆ ಟೋಟಲ್ ಫಸ್ಟ್ ಇಲ್ಲಿ ನಿಂತರೆ ಮೂವತ್ತು ಡಿಗ್ರಿ. ಹಾಗಾದರೆ ಮೂವತ್ತ್ನಾಲ್ಕಲೆ ಎಷ್ಟಪ್ಪ ಅಂದ್ರೆ ನೂರ ಇಪ್ಪತ್ತಾಯ್ತು. ಹಾಗಾದರೆ ನಾಲ್ಕು ಗಂಟೆಗೆ ಕುಂದದಪ್ಪ ಅಂದ್ರೆ ಮೂವತ್ತು ಇಂಟು ನಾಲ್ಕು ಮಾಡ್ರಿ, ಮೂವತ್ತ್ನಾಲ್ಕಲೆ ಒಂದು ನೂರ ಇಪ್ಪತ್ತಾಯ್ತು. ಹಾಗಾದರೆ ನೂರ ಇಪ್ಪತ್ತು ಡಿಗ್ರಿ ಇದು ಯಾವ ಕೋನ? ಲಂಬ ಕೋನ ಅಂತಾರಲ್ಲ, ಪೂರ್ಣ ಕೋನ ಮುನ್ನೂರ ಅರವತ್ತು ಡಿಗ್ರಿ ಆಗ್ತದ, ಲಘು ಕೋನ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರಬೇಕು. ಹಾಗಾದ್ರೆ ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದನ್ನು ವಿಶಾಲ ಕೋನ ಅಂತ ಹೇಳ್ತಿರ್ತೀವಿ. ಆಪ್ಷನ್ ಸಿ ನ ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ನ ಹಾಕ್ರಿ. ಇನ್ನು ಕೊನೆಯ ನಾಲ್ಕು ಪ್ರಶ್ನೆಗಳಿದಾವೆ. ಇಲ್ಲೊಂದು ಗ್ರಾಫ್ ಚಿತ್ರ ಕೊಟ್ಟಾನ, ಚಿತ್ರ ಕೊಟ್ಟು ಇದನ್ನ ಆನ್ಸರ್ನ ಮಾಡಬೇಕು. ಒಂದು ತಿಂಗಳಿನಲ್ಲಿ ಮಾರಾಟವಾಗಿ ಮಾರಾಟವಾದ ಪತ್ರಿಕೆಗಳನ್ನು ಈ ಸ್ತಂಭ ನಕ್ಷೆಯಲ್ಲಿ ತೋರಿಸಿದೆ. ಇದರಲ್ಲಿ ಇಂಗ್ಲಿಷ್ ಪತ್ರಿಕೆ ಕನ್ನಡ ಪತ್ರಿಕೆಗಿಂತ ಎಷ್ಟು ಪ್ರತಿ ಕಡಿಮೆ ಮಾರಾಟವಾಗಿದೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನಿಮ್ಗೆ ಇದು ಕಾಣಿಸ್ತೈತೆ ಇಲ್ಲೋ ಗೊತ್ತಿಲ್ಲ, ಕನ್ನಡ ಪತ್ರಿಕೆ ಇದು ಚಿತ್ರವನ್ನು ಸ್ವಲ್ಪ ಜೂಮ್ ಮಾಡ್ತೀನಿ. ಇದು ಕನ್ನಡ ಪತ್ರಿಕೆ. ಕನ್ನಡ ಪತ್ರಿಕೆ ಮಾರಾಟ ಆಗಿದ್ದು ಎಷ್ಟು? ಆರುನೂರು. ಇಂಗ್ಲೀಷ್ ಪತ್ರಿಕೆ ಮಾರಾಟ ಆಗಿದ್ದು ಎಷ್ಟಪ್ಪ ಅಂದರೆ ಇಲ್ಲಿದೆ ಇಂಗ್ಲೀಷು ಸೆಂಟ್ರ್ ಇದೆ, ನಾಲ್ಕುನೂರು ಮತ್ತು ಐದುನೂರು ಮಧ್ಯೆ ಇದೆಯಪ್ಪ ಅಂದ್ರೆ ಇದು ನಾಲ್ಕುನೂರ ಐವತ್ತು ಅಂತ ತಗೊಂಡ್ಬಿಡ್ಬೇಕು ನಾವು. ನಾಲ್ಕುನೂರ ಐವತ್ತು ಇಂಗ್ಲೀಷ್ ಪತ್ರಿಕೆ, ಕನ್ನಡ ಪತ್ರಿಕೆ ಕರೆಕ್ಟ್ ಆರುನೂರು ಐತೆ. ಹಾಗಾದರೆ ಏನು ಕ್ವಶನ್ಸ್ ಇಂಗ್ಲೀಷ್ ಪತ್ರಿಕೆ ಕನ್ನಡ ಪತ್ರಿಕೆಗಿಂತ ಎಷ್ಟು ಪ್ರತಿ ಕಡಿಮೆ ಮಾರಾಟವಾಗಿದೆ ಅಂತ ಕ್ವಶನ್ಸ್ ಕೇಳ್ತಾರೆ. ಕನ್ನಡ ಪತ್ರಿಕೆ ಮಾರಾಟ ಆಗಿದ್ದು ಆರುನೂರು, ಇಂಗ್ಲೀಷ್ ಪತ್ರಿಕೆ ಮಾರಾಟವಾಗಿದ್ದು ನಾಲ್ಕುನೂರ ಐವತ್ತು. ಹಾಗಾದರೆ ಎಷ್ಟು ಪ್ರತಿಶತ ಕಡಿಮೆ ಆಯ್ತು ನೋಡ್ರಿ. ನಾಲ್ಕುನೂರು ಒಳಗಡೆ ಸಾರಿ ಆರುನೂರು ಒಳಗಡೆ ಈ ನಾಲ್ಕುನೂರ ಐವತ್ತು ತೆಗೆದ್ರೆ ನೂರ ಐವತ್ತು ಉಳಿತದೆ. ಹಾಗಾದರೆ ಎಷ್ಟಪ್ಪ ಅಂದ್ರೆ ಆಪ್ಷನ್ ಸಿ ನೋಡ್ರಿ, ಹ್ಞೂ ಒಂದು ನೂರ ಐವತ್ತು ಪ್ರತಿಶತ ಕಡಿಮೆಗಳು ಮಾರಾಟ ಆಗಿದ್ದಾವೆ. ನೂರ ಐವತ್ತು ಆಪ್ಷನ್ ಸಿ. ನೆಕ್ಸ್ಟ್ ಪ್ರಶ್ನೆ, ಈ ಗಡಿಯಾರದ ಮೇಲೆ ಒಂದು ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದು ಸಮಯದ ಮೇಲೆ ಇಪ್ಪತ್ತ್ಮೂರು ಇಪ್ಪತ್ತೈದು ಗಂಟೆ, ಇದನ್ನು ಹನ್ನೆರಡು ಗಂಟೆಗಳಲ್ಲಿ ಪರಿವರ್ತಿಸಿದಾಗ, ಹನ್ನೆರಡು ಗಂಟೆಗಳಲ್ಲಿ ಪರಿವರ್ತಿಸಿದಾಗ ನೋಡ್ರಿ ಏನಾಗ್ತದಪ್ಪ ಅಂದ್ರೆ ಇಪ್ಪತ್ತ್ಮೂರು ಇಪ್ಪತ್ತೈದು, ಇಪ್ಪತ್ತ್ಮೂರು ಅಂದ್ರೆ ಹನ್ನೊಂದು ಗಂಟೆ, ಇಪ್ಪತ್ತ್ಮೂರು ಅಂದ್ರೆ ಎಷ್ಟು? ಹನ್ನೊಂದು ಗಂಟೆ. ಮ್ಯಾಗಿಂದು ಇಪ್ಪತ್ತೈದು ನಿಮಿಷ ಅಂತ ಚೇಂಜ್ ಆಗಲ್ಲ. ಇಲ್ಲಿ ಕನ್ಫ್ಯೂಸ್ ಆಗುತ್ತೆ, ಇಲ್ಲಿ ಒಂದು ಇಪ್ಪತ್ತೈದು ಒಂದು ಇಪ್ಪತ್ತೈದು ಕೊಟ್ಟಾನ ಇದು ಯಾವ್ದು ಹಾಕ್ಬೇಕು? ಹನ್ನೊಂದು ಇಪ್ಪತ್ತೈದು ಎರಡೂ ಕಡೆ ಅದು ಯಾವ್ದು ಹಾಕ್ಬೇಕು? ಪಿ ಎಮ್ ಹಾಕ್ಬೇಕು ಯಾವಾಗಲೂ. ಯಾಕಪ್ಪ ಅಂದ್ರೆ ಹನ್ನೆರಡು ಗಂಟೆ ನಂತರದ ಎಲ್ಲವೂ ಏನು ಹಾಕ್ಬೇಕಪ್ಪ ಅಂದ್ರೆ ಪಿ ಎಮ್ದ ಹಾಕ್ಬೇಕಂತ ಹೇಳಿದ್ರಿ. ಹೀಗಾಗಿ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷ ಪಿ ಎಮ್ ರಾತ್ರಿ. ಇನ್ನು ನೆಕ್ಸ್ಟ್ ಇಲ್ಲ ಅಪವರ್ತನ ವೃಕ್ಷ ಎ ಬಿ ಸಿ ಡಿಗಳ ಬೆಲೆ ಕಂಡುಹಿಡಿಬೇಕು. ಇದು ಭಾಳ ಸಿಂಪಲ್ ಕ್ವಶನ್ಸ್. ಇದು ಎ ಬಿ ಸಿ ಡಿಗಳ ಬೆಲೆ ಕಂಡುಹಿಡಿಯೋದು.
ಇಲ್ಲಿ ನಲವತ್ತೆಂಟು ಐತಿ. ಇಲ್ಲಿ ಆಪ್ಷನ್ಸ್ಗಳನ್ನು ನೋಡ್ರಿ. ಎ ಬೆಲೆ ನಾ ಏನು ಹಾಕ್ತೀನಪ್ಪ ಅಂದ್ರೆ ಹನ್ನೆರಡು ಹಾಕ್ತೇನೆ. ಯಾಕೆ ಹನ್ನೆರಡು ಹಾಕ್ತೀನಪ್ಪ ಅಂದ್ರೆ ಹನ್ನೆರಡು ನಾಲ್ಕಲೆ ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಮ್ಯಾಚ್ ಆಯ್ತು. ಸುಮ್ಮನೆ ಚೆಕ್ ಮಾಡೋದು ಇದನ್ನು. ಯಾಕೆ ಇಲ್ಲೇ ನಾಲ್ಕು ಹಾಕೊಂಡೆಪ್ಪ ಅಂದ್ರೆ ಸರ್ ಇಲ್ಲಿ ಆಲ್ರೆಡಿ ಎರಡು ಐತಿ, ಈಗ ಆಲ್ರೆಡಿ ಇಲ್ಲಿ ಎರಡು ಐತಿ, ಎರಡು ಎರಡಲೆ ನಾಲ್ಕು ಆಕೈತಿ, ಅದ್ರ ಸಲುವಾಗಿ ಇಲ್ಲಿ ನಾಲ್ಕು ಹಾಕೊಂಡೆ ನಾನು. ಓಕೆ, ಇಲ್ಲಿ ಆಲ್ರೆಡಿ ನಾಲ್ಕು ಐತಿ, ಇಲ್ಲಿ ಯಾಕೆ ಹನ್ನೆರಡು ಹಾಕೊಂಡೆ ಅಂದ್ರೆ ಮೂರು ನಾಲ್ಕಲೆ ಹನ್ನೆರಡು ಮ್ಯಾಚ್ ಆಯ್ತು. ಹೌದಾ? ಹೊಳ್ಳಿ ಮ್ಯಾಚ್ ಆಗ್ಬೇಕು, ಅದ್ರ ಸಲುವಾಗಿ. ಇಲ್ಲಿ ನಾಲ್ಕು ಐತಿ ಈಗ ಆಲ್ರೆಡಿ, ಇಲ್ಲಿ ಆಲ್ರೆಡಿ ಎರಡು ಐತಿ, ಇಲ್ಲಿ ಎರಡು ಎರಡು ಎರಡಲೆ ನಾಲ್ಕು ಮ್ಯಾಚ್ ಆಯ್ತು. ಹಾಗಾದ್ರೆ ನಾವು ಮಾಡಿಸಿದಂಥ ಅಪವರ್ತನ ವೃಕ್ಷ ಕರೆಕ್ಟ್ ಇದೆ. ಹಾಗಾದ್ರೆ ಎ ಬೆಲೆ ಎಷ್ಟು ಬಂತು? ಹನ್ನೆರಡು ಬಂತು. ಫಸ್ಟಿಗೆ ಹನ್ನೆರಡು ಇರಬೇಕು, ಇಲ್ಲಿ ಹನ್ನೆರಡು ಐತಿ, ಇಲ್ಲಿ ಹನ್ನೆರಡು ಐತಿ, ಇಲ್ಲಿ ಇಲ್ಲ, ಆಯ್ತಾ ಒಂದು ಆಪ್ಷನ್ಸ್. ಬಿ ಬೆಲೆ ನಾಲ್ಕು ಇರ್ಬೇಕು, ಬಿ ಬೆಲೆ ಇಲ್ಲಿ ಎರಡು ಐತಿ, ಇದು ಹೋಯ್ತು. ಬಿ ಬೆಲೆ ಇಲ್ಲಿ ಮೂರು ಐತಿ, ಇದು ಹೋಯ್ತು. ನಡಿ, ಹಾಗಾದ್ರೆ ಆಪ್ಷನ್ಸ್ ಡಿ ಉಳಿತು. ಸಿಕ್ತಲ್ಲಿ ಎ ಬೆಲೆ ಹನ್ನೆರಡು, ಬಿ ಬೆಲೆ ನಾಲ್ಕು, ಸಿ ಬೆಲೆ ಮೂರು ಐತಿ, ಸಿ ಬೆಲೆ ಮೂರು ಐತಿ, ಡಿ ಬೆಲೆ ಎರಡು ಐತಿ. ಕರೆಕ್ಟ್ ಇದೆ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಇನ್ನು ಕೊನೆಯ ಪ್ರಶ್ನೆ. ಕೊನೆಯ ಪ್ರಶ್ನೆ ಏನಿದೆಪ್ಪ ಅಂದ್ರೆ ಇಪ್ಪತ್ತು ಜನರ ಒಂದು ತಂಡ ಪ್ರವಾಸಕ್ಕಾಗಿ ಒಂದು ಮಿನಿ ಬಸ್ಸನ್ನ ಪ್ರತಿ ಕಿಲೋಮೀಟರ್ಗೆ ಇಪ್ಪತ್ತೆರಡರಂತೆ ಬಾಡಿಗೆಗೆ ತೆಗೆದುಕೊಳ್ಳುತ್ತಾರೆ. ಅವರು ಆರುನೂರ ಇಪ್ಪತ್ತು ಕಿಲೋಮೀಟರ್ ಪ್ರಯಾಣಿಸಿದ್ರೆ ಪ್ರತಿಯೊಬ್ಬರು ನೀಡಬೇಕಾದ ಹಣ ಎಷ್ಟು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಸಿಂಪಲ್ ಕ್ವಶನ್ಸ್ ಇದೆ. ಇಪ್ಪತ್ತು ಜನರು ಒಂದು ಪ್ರವಾಸಕ್ಕೆ ಹೋಗ್ ಒಂದು ಮಿನಿ ಬಸ್ಸನ್ನು ಇಪ್ಪತ್ತೆರಡು ರೂಪಾಯಿ ಅಂತ ಹೋಗ್ತಾರೆ. ಹಾಗಾದ್ರೆ ಅವ್ರು ಹೋಗಿದ್ದು ಎಷ್ಟು ಕಿಲೋಮೀಟರ್? ಆರುನೂರ ಇಪ್ಪತ್ತು ಕಿಲೋಮೀಟರ್ ಹೋಗ್ತಾರೆ. ಜರ್ನಿ ಎಷ್ಟಪ್ಪ ಅಂದ್ರೆ ಆರುನೂರ ಇಪ್ಪತ್ತು ಕಿಲೋಮೀಟರ್ ಹೋಗ್ತಾರೆ. ಒಂದು ಕಿಲೋಮೀಟರ್ಗೆ ಎಷ್ಟು ರೂಪಾಯಿ ಬಾಡಿಗೆ ಮುಗಿಸ್ಯಾರ? ಇಪ್ಪತ್ತೆರಡು ರೂಪಾಯಿ ಮುಗಿಸ್ಯಾರ. ಇಪ್ಪತ್ತೆರಡು ಜೀರೋಲೆ ಜೀರೋ, ಇಪ್ಪತ್ತೆರಡು ಎರಡಲೆ ನಲವತ್ನಾಲ್ಕು, ಇಪ್ಪತ್ತೆರಡು ಆರಲೆ ಒಂದುನೂರ ಮೂವತ್ತ ಎರಡು, ಒಂದುನೂರ ಮೂವತ್ತೆರಡು ಒಂದು ನಾಲ್ಕು ಒಂದುನೂರ ಮೂವತ್ತ ಆರು, ಹದಿಮೂರು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ ಬಂತು. ಎಷ್ಟು? ಹದಿಮೂರು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ ಬಂತು. ಹಾಗಾದ್ರೆ ಟೋಟಲ್ ಮತ್ತೆ ಇದನ್ನ ಭಾಗಾಕಾರ ಮಾಡಬೇಕು. ಯಾಕೆ ಭಾಗಾಕಾರ ಮಾಡಬೇಕು? ಪ್ರತಿಯೊಬ್ಬರಿಗೆ ನೀಡಬೇಕಾದ ಹಣ ಬೇಕಾಗಿತ್ತಲ್ಲಿ. ಹಾಗಾದ್ರೆ ಎಷ್ಟು ಜನ ಅದಾರ ಅವರು? ಇಪ್ಪತ್ತು ಜನ ಅದಾರ. ಇಪ್ಪತ್ತರಲ್ಲೇ ಭಾಗಾಕಾರ ಮಾಡ್ರಿ. ಇದೊಂದು ಜೀರೋ, ಇದೊಂದು ಜೀರೋ ತೆಗೀರಿ. ಎರಡು ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು, ಇಲ್ಲಿ ಹದಿಮೂರು ಐತಿ, ಹನ್ನೆರಡು ತೊಗೊಂಡಿನಿ, ಒಂದು ಉಳಿತು, ಅದು ಹದಿನಾರು ಆಯಿತು. ಎರಡು ಎಂಟು ಹದಿನಾರು, ಎರಡು ಎರಡಲೆ ನಾಲ್ಕು, ಆರುನೂರ ಎಂಬತ್ತೆರಡು ರೂಪಾಯಿ. ಹಾಗಾದರೆ ಪ್ರತಿಯೊಬ್ಬರು ನೀಡಬೇಕಾದಂಥ ಹಣ ಎಷ್ಟಪ್ಪ ಅಂದ್ರೆ ಆರುನೂರ ಎಂಬತ್ತೆರಡು ರೂಪಾಯಿ. ಇದು ಎರಡು ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆ ನಾನು ಡಿಸ್ಕಸ್ ಮಾಡ್ತಾ ಇರೋದು. ಹಾಂ, ಎರಡು ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆ. ಇಷ್ಟು ಕ್ವಶನ್ಸ್ಗಳನ್ನು ಕೇಳಿದಾನೆ. ಹದಿನಾರು ಪ್ರಮುಖ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ. ಇವೆಲ್ಲವೂ ಸಿಂಪಲ್ ಆಗಿಯೇ ಹೇಳಿದ್ದೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸ್ವಲ್ಪ ಇಬ್ಬರನ್ನೇ ಲೈವ್ ಕ್ಲಾಸಸ್ಗಳು ಮಾಡ್ಬೇಕಂದ್ರೆ ಸ್ವಲ್ಪ ಅದು ಮಿರರ್ ಇಮೇಜ್ ಆಗಿ ಲೈವ್ ಕ್ಲಾಸಸ್ ಒಳಗಡೆ ಇದು ಕ್ಯಾನ್ಸಲ್ ಆಗಿರ್ತೈತಿ. ಅದಕ್ಕೆ ನಾನು ಬರೇ ಸ್ಕ್ರೀನ್ ಒಳಗಡೆ ಹಾಕಿ ಲೈವ್ ಕ್ಲಾಸಸ್ಗಳನ್ನು ಮಾಡ್ತಾ ಇರ್ತಿರ್ತೀನಿ. ನೋಡೋಣ, ಅದನ್ನು ಏನು ಪ್ರಾಬ್ಲಮ್ ಅನ್ನೋದೇ ಗೊತ್ತಾಗೋಲ್ಲ. ಅದನ್ನು ಒಂದಿನ ಕ್ಲಿಯರ್ ಮಾಡ್ಕೋತೀನಿ. ಎಲ್ಲ ಕ್ವಶನ್ ಪೇಪರ್ಗಳು ನಿಮಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲ ವಿಷಯಗಳು ಏನಾಗ್ತಾವಪ್ಪ ಅಂದ್ರೆ ಸರಿಯಾಗಿ ಸಿಗ್ತಾವೆ. ಧನ್ಯವಾದ.